ಇಪ್ಪತ್ತಂದ್ರು, ಎರಡನೇ ಮೀಟಿಂಗ್ ನಲ್ಲಿ ಐವತ್ತಂದ್ರು. ಒಟ್ಟು ಕೂಡಿಸಿ ಅವ್ರು ಮೂರ್ ಸಾವಿರದ ಐವತ್ತು ರೂಪಾಯಿ ಅಂದಿದ್ದಂತ ಹೋಗಿ ಮೂರ್ ಸಾವಿರದ ಒಂದೂರ ಇಪ್ಪತ್ತಕ್ಕ ಅವರು ಸ್ಟಾಪ್ ಮಾಡ್ಯಾರ. ನಮ್ದು ಬೇಡಿಕೆ ಮೂರ್ ಸಾವಿರದ ಮುನ್ನೂರ ಅರವತ್ತೈದು ಇತ್ತು. ಮತ್ತ ನಾವು ನೀವು ಸ್ವಲ್ಪ ಸರೀರಿ ಅಂತ ನೀವೆಲ್ಲ ಅಂದ್ರೆ ನಮ್ಗ ನಾವು ಮತ್ತ ಅದ್ರಾಗ ಒಂದು ಅರವತ್ತೈದು ರೂಪಾಯಿ ಬಿಟ್ಟು ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಾವು ಅದು ಫಿಕ್ಸ್ ಇಟ್ಕೊಂಡ್ ನಾವು ಕುಂತೇವಿ. ಮತ್ತ ನಾವು ಡಿ ಸಿ ಬರ್ಲಿ ಅಂತಂದ್ವಿ. ತಾವು ಅವರು ಡಿ ಸಿ ಬರ್ಲಿ ಮತ್ತ ಅವ್ರಿಗೂ ಫ್ಯಾಕ್ಟ್ರಿ ಅವ್ರಿಗೆ ಕರೆಸಿ ಈ ಏನಿದ್ದಿದ್ದು ಈ ಜನರ ಮುಂದೆ ಬಹಿರಂಗವಾಗಿ ಆ ಏನನ್ನೋದು ಡಿಸ್ಕಷನ್ ಆಗ್ಬೇಕ್ರಿ. ನಾವು ಸುಳ ಅಲ್ಲಿ ಬರೀ ನಾವು ತಹಸೀಲ್ದಾರ್ ಆಫೀಸ್ನಾಗ ಆತೀಗ ಮಾನ್ಯ ನಮ್ಮ ಗೌರವಾನ್ವಿತ ಮಾಜಿ ಶಾಸಕರು ನಿನ್ನೆ ನಿನ್ನೆ ಕುಲ್ಲ ಹೇಳ್ಬಿಟ್ಟಾರ. ಏನಂತ ಹೇಳ್ಯಾರ? ಏನಿದ್ದಿದ್ ರಸ್ತೆ ಮೇಲೆ ಬಂದು ಡಿಸಿಷನ್ ಆಗ್ಬೇಕಿದೆ ಅಂತೇಳಿ. ಏ ಅದ ಮಾಡದ ಗಪ್ ಕುಂಡ್ರಿ, ಅದ ಮಾತಾಡತ್ತೀನಿ. ಯಾಕ್ರೆ ಏನಾತು? ನಾ ಏನ್ ಹೇಳತ್ತೀನಿ ಏನ್ರಿ, ಮೊನ್ನೆ ನಮ್ಮ ಮಾಜಿ ಶಾಸಕರು ಏನ್ ಹೇಳಿದ್ರು, ರಸ್ತೆ ಮೇಲೆ ಡಿಸಿಷನ್ ಆಗ್ಬೇಕಂತ ಹೇಳ್ಯಾರ. ಹಂಗಾಗಿ ಆ ಫ್ಯಾಕ್ಟ್ರಿ ಕರೆಸ್ರಿ. ಏನಿದ್ದಿದ್ದು ಎಲ್ಲಾ ನಾವೇನ್ ಬೇರೆ ಅಲ್ಲ, ನಾವು ಕಬ್ಬು ಕೊಡೋರು. ಏನ್ ರೈತರು ಬಂದಾರ ಕಬ್ಬು ಕೊಡೋ ರೈತರು ಇವ್ರು, ಅವ್ರು ತಗೊಳೋರ. ನಾವು ಹನ್ನೆರಡು ತಿಂಗಳು ಬೆಳೆಸೇವಿ. ದಯಮಾಡಿ ಅವ್ರಿಗೆ ಅವ್ರು ಕರೆಸ್ತ್ರಿ. ಏನೈತಿ ನಿಮ್ ಕಡೆ ಏನೇನ್ ಮಾಹಿತಿ ಐತಿ ದಯಮಾಡಿ ರೈತರಿಗೆ ಹೇಳ್ರಿ.